ದೇಶದೆಲ್ಲೆಡೆ ದಸರಾ ಸಡಗರ ಸಂಭ್ರಮ ಹೊಸ ಸಂತಸ ಖುಷಿ ತಂದಿದೆ. ಹಾಗೆ ಆಯುಧ ಪೂಜೆಯು ಮೈಸೂರು ಸೇರಿ ರಾಜ್ಯಾದ್ಯಂತ ಕಳೆಗಟ್ಟಿದೆ. ಮಾಲೀಕರು ಬೈಕು, ಕಾರು ಸೇರಿ ತಮ್ಮ ತಮ್ಮ ವಾಹನಗಳಿಗೆ ವಿಶೇಷ ಅಲಂಕಾರ ಮಾಡಿ ಪೂಜೆಗೆ ರೆಡಿಯಾಗಿದ್ದಾರೆ. ಮನೆಯಲ್ಲಿ ಆಯುಧಗಳನ್ನಿಟ್ಟು ಪೂಜೆ ಸಲ್ಲಿಸುತ್ತಾರೆ. ಹಬ್ಬದ ಹಿನ್ನೆಲೆಯಲ್ಲಿ ಮಾರ್ಕೆಟ್ನಲ್ಲಿ ಕನಕಾಂಬರ, ಮಲ್ಲಿಗೆ ಸೇರಿದಂತೆ ಹೂವು, ಹಣ್ಣುಗಳ ಬೆಲೆ ಗಗನಕ್ಕೇರಿವೆ. ನಾಡಿನೆಲ್ಲೆಡೆ ಇಂದು ಎಲ್ಲರೂ ಕೂಡ ಆಯುಧ ಪೂಜಾ ಮಾಡುವುದರಿಂದ ಮಾರ್ಕೆಟ್ನಲ್ಲಿ ಪೂಜಾ ವಸ್ತುಗಳನ್ನು ಖರೀದಿ ಮಾಡುವುದು ಸಾಮಾನ್ಯ. ಸಿಲಿಕಾನ್ ಸಿಟಿಯ ಮಾರ್ಕೆಟ್ನಲ್ಲೂ ಕೂಡ ಜನರು ಕಿಕ್ಕಿರಿದು ಸೇರಿದ್ದು, ಹೂವು, ಹಣ್ಣು, ಕಾಯಿ ಸೇರಿ ಇತರೆ ವಸ್ತುಗಳ ಬೆಲೆ ದುಪ್ಪಟ್ಟಾದರೂ ಕೂಡ ಖರೀದಿಯನ್ನ ಮಾಡ್ತಿದ್ದಾರೆ. ಇನ್ನು ಬೆಳ್ಳಂಬೆಳಗ್ಗೆಯೇ ಹಬ್ಬದ ಸಾಮಗ್ರಿಗಳ ಖರೀದಿಗೆ ಗ್ರಾಹಕರು ಮುಗಿಬಿದ್ದಿದ್ದಾರೆ. ಕೆಆರ್ ಮಾರ್ಕೆಟ್ನಲ್ಲಿ ಎತ್ತ ನೋಡಿದ್ರು ಕೂಡ ಜನವೋ ಜನ. ಇದರಿಂದ ಮಾರ್ಕೆಟ್ ಸುತ್ತಮುತ್ತಲಿನ ರಸ್ತೆಗಳಲ್ಲಿ ಟ್ರಾಫಿಕ್ ಜಾಮ್ ಕೂಡ ಆಗಿದೆ. ಬೆಲೆ ಏರಿಕೆ ನಡುವೆಯೂ ಕೂಡ ಹಬ್ಬದ ಖರೀದಿ ಭರಾಟೆ ಮತ್ತಷ್ಟು ಜೋರಾಗಿದೆ. ಹೂವಿನ ಹಾರಗಳ ಬೆಲೆಯು 1000 ರೂಪಾಯಿ ಗಡಿ ದಾಟಿವೆ. ಮಲ್ಲಿಗೆ, ಗುಲಾಬಿ ಹಾರ ಹಾಗೂ ಕನಕಾಂಬರದ ಬೆಲೆ ಕೇಳಿದ್ರೆ ಫುಲ್ ಶಾಕ್ ಆಗುತ್ತೆ. ಪ್ರತಿ ಕೆಜಿ ಹೂವುಗಳ ದರವನ್ನ ನೋಡೋದಾದ್ರೆ, ಸೇವಂತಿ 200ರಿಂದ 300 ರೂಪಾಯಿ, ಕನಕಾಂಬರ 2000ದಿಂದ 2500 ರೂಪಾಯಿ, ಮಲ್ಲಿಗೆ 1500ರಿಂದ 2000 ರೂಪಾಯಿ, ಗುಲಾಬಿ 400ರಿಂದ 450 ರೂಪಾಯಿ, ಕಾಕಡ 800ರಿಂದ 900 ರೂಪಾಯಿ, ಜೋಡಿ ಬಾಳೆಕಂಬ 50ರಿಂದ 70 ರೂಪಾಯಿ, ಬೂದುಕುಂಬಳಕಾಯಿ 40ರಿಂದ 60 ರೂಪಾಯಿ, ಗುಲಾಬಿ ಹಾರ 4000 ರೂಪಾಯಿ.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.